Nobel public school Basava Kalyan ಪ್ರಾಥಮಿಕ ಹಾಗೂ ಪ್ರೌಢಶಾಲೆ, ಸರ್ಕಾರಿ ಅಲ್ಪಸಂಖ್ಯಾತ ಬಾಲಕಿಯರ ವಸತಿ ನಿಲಯ, ನಾರಾಯಣಪುರ್ ರಸ್ತೆ, ಬಸವ ಕಲ್ಯಾಣ್. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶ ಪ್ರಾರಂಭವಾಗಿದೆ. ಹೊಸ ಪ್ರವೇಶಕ್ಕೆ ಉಚಿತ ಕಿಟ್ ನೀಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ double nine eight six seven nine one nine two ಏಟ್ಗೆ. ನಮಸ್ಕಾರ ವೀಕ್ಷಕರೇ, ಆಯ್ಕೆ ನ್ಯೂಸ್ಗೆ ಸ್ವಾಗತ. ಇಂದು ರಾಮತೀರ್ಥ ಗ್ರಾಮದಲ್ಲಿ ಮಳೆಯಿಂದ ರಸ್ತೆ ಹಾಳಾಗುತ್ತಿದ್ದರಿಂದ ವಾಹನಗಳ ಚಾಲನೆಗೆ ಸಮಸ್ಯೆಯಾಗುತ್ತಿದೆ. ಆದ ಕಾರಣ ಬಸ್ಸುಗಳು ಬರುತ್ತಿಲ್ಲ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಹಾಗೂ ಪ್ರಯಾಣಿಕರಿಗೆ ತೊಂದರೆ ಉಂಟಾಗುತ್ತಿದ್ದು, ಆದ ಕಾರಣ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಪಿಡಿಒ ಅಧಿಕಾರಿಗಳಿಗೆ ಪರಿಹಾರ ಬೇಡಿಕೆ ಇಟ್ಟರು ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡದೆ ಯಾರೇ ಅಧಿಕಾರಿಗಳು ಬಂದು ಸಮಸ್ಯೆಯ ಬಗ್ಗೆ ವಿಚಾರಣೆ ಮಾಡದೇ ಇರುವುದರಿಂದ ಗ್ರಾಮಸ್ಥರಲ್ಲಿ ಕೋಪದ ವಾತಾವರಣ ಸೃಷ್ಟಿಯಾಗಿದೆ. ನಮಗೆ ಪರಿಹಾರ ಸಿಗದ ಕಾರಣ ಮಾಧ್ಯಮದ ಸಹಾಯ ಪಡೆದು ನಮ್ಮೂರಿನ ರಸ್ತೆಯ ಸಮಸ್ಯೆ ಬಗೆಹರಿಸಬಹುದು ಎಂದು ನಾವು ತಿಳಿದುಕೊಂಡಿದ್ದೇವೆ. ಇಕ್ಬಾಲ್ ಪಟೇಲ್ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಮತ್ತು ಶೇಖ್ ಮೊಯ್ನುದ್ದೀನ್ ಪಿಯು ಕಾಲೇಜ್, ಕೊಂಗ್ಳಿ ರಸ್ತೆ, ಹುಲ್ಸೂರ್. ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶ ಪ್ರಾರಂಭವಾಗಿದೆ. ನಿಮ್ಮ ಮಕ್ಕಳ ಅತ್ಯುತ್ತಮ ಭವಿಷ್ಯಕ್ಕಾಗಿ ಇಂದೇ ಪ್ರವೇಶ.
ಎಂಟು ದಿವಸ ಆಯ್ತು ಬಂದದ. ಇಲ್ಲಿ ಹಾದಿ ನೋಡ್ರಿ ಏನು ಗತ್ತಿದ, ಸಾಲಿ ಮಕ್ಕಳದ್ದು ಏನು ಹೈರಾಣದ. ಪಂಚಾಯತ್ ಆಯ್ತು, ಪಿ ಡಬ್ಲ್ಯೂ ಆಯ್ತು, ಎಲ್ಲ ಕಡೆ ಪ ಮೆಂಬರ್ ಹೋಗೋಗಿ ಹೊಂಟನ, ಯಾರನ್ನೂ ಕೇರ್ ಮಾಡಲಾಗ್ಯಾರ. ಇದಕ್ಕೆ ಏನು ಮಾಡ್ತೀರಿ ನಿರ್ಣಯ ಮಾಡ್ರಿ, ಬಸ್ ಚಾಲೂ ಮಾಡ್ರಿ ನಮ್ಗೆ. ಎರಡು ಬಸ್ ಇದ್ದುದು ಎಲ್ಲನೇ ಬಸ್, ಕರ್ನಾಟಕ ಬಸ್ ಎಲ್ಲಾನೇ ಬಂದಾಗ್ಯಾವ ನಮ್ಮಲ್ಲಿ.
ರಾಮತೀರ್ಥ ಗ್ರಾಮ ಅಂತ.
ರಾಮತೀರ್ಥ ಡಿ ನೋಡ್ರಿ, ಇದು ಚಂದ ನೋಡ್ರಿ. ಹಾದಿಗತಿ ಏನದ ಏನಿಲ್ಲ. ಯಾರನ್ನೂ ಪಂಚಾಯತ್ ಮೆಂಬರ್ನು ಕೇರ್ ಮಾಡಲ್ರು, ಪಂಚಾಯತ್ ಲೆಟರ್ ಕೊಟ್ರು ಏನಿಲ್ಲ.
ಆದಷ್ಟು ಮಟ್ಟಿಗೆ ಜಲ್ದಿ ಮಾಡ್ಬೇಕನ್ರಿ.
ಆದಷ್ಟು ಬಸ್ಗಳು ಜಲ್ದಿ ಬಿಡಬೇಕು. ಸಾಲಿ ಮಕ್ಕಳ ಹೈರಾಣ ಹೊಂಟದ. ರೋಡ್ ಬಂದ್ರೆ ಏನು ರೋಡ್ ಮಾಡ್ತೀರಿ, ಏನು ಬಸ್ಗಳು ಬಿಡ್ತೀರಿ, ಏನು ಮಾಡ್ತೀರಿ ನೋಡ್ರಿ.
ಏಳು ದಿನ ಆಯ್ತು ಪಾರ್ಗಳು ಹೋಗಿಲ್ಲ ಅಂತ ಹೇಳಿ.
ಎಂಟು ದಿವಸ ಆಯಿತು ಮಳೆ. ಈಗ ಎಂಟು ದಿನದಾಗ ಮತ್ತೆ ಪೈಲೆ ಎಂಟು ದಿನ ಬಂದಾಗ್ಯವು, ನಾಲ್ಕು ದಿನ ಬಸ್ ಬಂದು, ಅದ್ರ ಬಾದ್ ಬಸ್ ಇಲ್ಲ ಏನಿಲ್ಲ.
ಪಾರ್ಗಳು ಕಾಲೇಜ್ಗೆ ಹೋಗಿಲ್ಲ ಅಂತ ಹೇಳಿ ಹೇಳಿ.
ಪರ್ಗಳೆಲ್ಲ ಕಾಲೇಜ್ ಹೈರಾಣ ಹೊಂಟದ. ನಡ್ಕೋತ ಲಾಡೋಂತಿ ಹೋಗ್ಬೇಕಾದ್ರೆ ಹೈರಾಣ, ಲಾಡೋಂತಿ ಹೋಗು ಸುದ್ದ ವಾಹನ ಇಲ್ಲ.